ಧಾರವಾಡದಲ್ಲಿ ಶನಿವಾರ ಹನ್ನೊಂದನೇ ದಿನದ ಗಣಪತಿ ಮೂರ್ತಿಗಳ ವಿಸರ್ಜನೆ ವೇಳೆ ಎರಡು ಡಿಜೆಗಳ ಅಬ್ಬರಕ್ಕೆ ಪೊಲೀಸರ ಲಾಠಿ ಚಾರ್ಜ್ಗೆ ಕಾರಣವಾಗಿದೆ. ನರೇಂದ್ರ ಗ್ರಾಮದ ಎರಡು ಓಣಿಯ ಗಣಪತಿ ಮೂರ್ತಿಗಳನ್ನು ನಿನ್ನೆ ವಿಸರ್ಜನೆ ಮಾಡಲಾಗುತ್ತಿತ್ತು. ಈ ವೇಳೆ ಎರಡು ಡಿಜೆಗಳು ಹಚ್ಚಲಾಗಿತ್ತು. ಈ ಡಿಜೆ ಅಬ್ಬರ ಕೇಳಲು ನೂರಾರು ಜನ ಸ್ಥಳದಲ್ಲಿ ಜಮಾಯಿಸಿದ್ದರು. ಒಂದು ತಾಸಿಗೂ ಹೆಚ್ಚು ಕಾಲ ಎರಡು ಡಿಜೆಗಳು ಮುಖಾಮುಖಿಯಾಗಿ ನಿಂತು ಅಬ್ಬರ ತೋರಿಸಿದ್ದರಿಂದ ಕಂಗಾಲಾದ ಧಾರವಾಡ ಗ್ರಾಮೀಣ ಠಾಣೆ ಪೊಲೀಸರು ಅಲ್ಲಿನ ಜನರ ಮೇಲೆ ಲಘು ಲಾಠಿ ಪ್ರಹಾರ ನಡೆಸಿ ಅವರನ್ನ ಚದುರಿಸಿದ್ದಾರೆ. ಇದರಿಂದ ಜನ ದಿಕ್ಕಾಪಾಲಾಗಿ ಓಡಿ ಹೋಗಿದ್ದಾರೆ. ಪೊಲೀಸರು ಡಿಜೆಗಳನ್ನು ಬಂದ್ ಮಾಡಿಸಿ ಶಾಂತಿಯುತವಾಗಿ ಗಣೇಶ ಮೂರ್ತಿಗಳನ್ನು ವಿಸರ್ಜನೆಗೊಳ್ಳುವಂತೆ ಮಾಡಿದ್ದಾರೆ.
ಬಂದ್ರ ಬಂದ್ರ ಬಂದ್ರ.
Bureau report U K nineteen news.